ನಮಸ್ಕಾರ, DV News Karnataka, ನಾನು ಶಂಕರ್ ತೋಂಟಾಪುರ.
ಆ, ನಮಸ್ಕಾರ ವಿಜಯಪುರ. ಆ, ಇದು ನಮ್ಮದು ಬೆಂಗಳೂರು, I mean ಕರ್ನಾಟಕದಲ್ಲಿ ನಲವತ್ತೊಂಬತ್ತನೇ ಸ್ಟೋರು. ನಾವು ಇವತ್ತು ಆ, ಬಿಜಾಪುರ್ ಬಿಜಾಪುರಗೆ ಬಂದಿದ್ದೀವಿ. ಸ್ಟೋರ್ ಲಾಂಚ್ ಮಾಡಿದ್ದೀವಿ ಇವತ್ತು. ಆ, ಈ ಸ್ಟೋರ್ನಲ್ಲಿ ರಾಯಲ್ ಓಕ್ನಲ್ಲಿ ತುಂಬ ಕಲೆಕ್ಷನ್ಸ್ ಇದ್ದಾವೆ, ಡಿಫ್ರೆಂಟ್ ಟೈಪ್ಸ್ ಆಫ್ ಕಲೆಕ್ಷನ್ಸು. ನಮ್ಮ ಸ್ಟೋರ್ದು ಇದು un unbeatable price, international furniture with unbeatable price. ಈ ಸ್ಟೋರ್ಸ್ನಲ್ಲಿ ನಿಮಗೆ Malaysian, Italian, American plus Indian, ನಮ್ಮ ಇಂಡಿಯನ್ ಫರ್ನಿಚರು ನಾವು ಇಲ್ಲಿ ಶೋಕೇಸ್ ಮಾಡ್ತಾ ಇದ್ದೀವಿ. ಆ, ಆ, ಈ ಸ- ಈ ಸ್ಟೋರ್ನಲ್ಲಿ ನಿಮಗೆ ಹಂಡ್ರೆಡ್ ಪ್ಲಸ್ ಸೋಫಾ ಸಿಗೋದು, ಅರೌಂಡ್ ಫಿಫ್ಟಿ ಆಡ್ ಬೆಡ್ ಸಿಗೋದು, ಫಿಫ್ಟಿ ಆಡ್ ಡೈನಿಂಗ್ ಸಿಗೋದು, so plus differents of home decor product ಸಿಗೋದು. So it is a very affordable furniture, plus it is very affordable price ಅಂತ ನಾವು ಈ ಸ್ಟೋರ್ಗೆ ಬಂದಿದ್ದೀವಿ. ಆ, ನನ್ನ ಹೆಸರು ಕಿರಣ್ ಚಾಬ್ರಿಯಾ, ನಾನು ಫ್ರಾಂಚೈಸಿ ಹೆಡ್.
ಎಲ್ಲ ಸಹಕರಿಸಿದ್ದಕ್ಕೆ ಮತ್ತೆ ನಾವು ವಿಜಯಪುರಕ್ಕೆ ಬಂದಿದ್ದೀವಿ. ನಮ್ಮ ಕೊಲೀಗ್ ಹೇಳಿದಾಗೆ ಆಲ್ರೆಡಿ ಐವತ್ತನೇ ಮಳಿಗೆ ಓಪನ್ ಮಾಡಿದ್ದೀವಿ ಕರ್ನಾಟಕದಲ್ಲಿ. ಅಕ್ರಾಸ್ ಪ್ಯಾನ್ ಇಂಡಿಯಾ ನಮ್ಮ ಹತ್ರ ನೂರ ಎಂಬತ್ತೆರಡು ಸ್ಟೋರ್ ಇದೆ. ಇವಾಗ ನಾವು we are already in Dubai, ಗಲ್ಫಲ್ಲಿ ನಾಲ್ಕು ಸ್ಟೋರ್ ಹಾಕಿದ್ದೀವಿ. So we are already in international company. ತುಂಬ ಜನ ಕೇಳ್ಬೋದು, ಏನಕ್ಕೋಸ್ಕರ ನಿಮ್ಮ ಹತ್ರ ತಗೋಬೇಕು? ಫಸ್ಟ್ ಆಫ್ ಆಲ್, ನಾವು ಬಂದ್ಬಿಟ್ಟು ಇದೇ ಕರ್ನಾಟಕದ ಅಲ್ಲಿ ಹುಟ್ಟು ಬೆಳೆದವರು. ಈ ಬ್ರ್ಯಾಂಡು ಇಲ್ಲಿಂದನೇ ಹುಟ್ಟು ಬೆಳೆದಿರೋದು. ಸೊ ನಮಗೆ ತುಂಬ ಹೆಮ್ಮೆ, ನಮ್ಮ ನಮ್ಮ ಊರದ ಬ್ರ್ಯಾಂಡ್ ನಾವು ಎಲ್ಲ ಕಡೆ ತಕೊಂಡೋಗಿ ಹಾಕ್ತಾ ಇದ್ದೀವಿ, ಕರ್ನಾಟಕನ ನಾವು ಹೊರಗಡೆ ತೋರಿಸ್ತಾ ಇದ್ದೀವಿ ಅಂತ ತುಂಬ ಹೆಮ್ಮೆ ಇದೆ. ನಮ್ಮ ಕ್ವಾಲಿಟಿ ಸ್ಪೆಷಾಲಿಟಿ ಏನಂದ್ರೆ, ನಮ್ಮ ಹತ್ರ ಇರೋ ಪ್ರಾಡಕ್ಟ್ಸ್ ರೇಂಜ್ಗಳು. ನಿಮ್ಮ ಮನೆಗೆ ಈಗ ಎಲ್ಲರಿಗೂ ಒಂದು ಕನಸಿರುತ್ತೆ, ಒಂದು ಮನೆ ಕಟ್ಟಬೇಕು, ಮನೆಗೆ ಪೀಠೋಪಕರಣ, ಫರ್ನಿಚರ್ ಎಲ್ಲ ಬೇಕು ಅಂತ. ಆದರೆ ಅದು ಲಾಸ್ಟಿಗೆ ಬರೋದ್ರಿಂದ ದುಡ್ಡು ಕಡಿಮೆ ಆಗ್ಬಿಡುತ್ತೆ ಜನ ಹತ್ರ, ಅವ್ರು ಕರೆಕ್ಟಾಗಿ ಎಫೋರ್ಡ್ ಮಾಡೋದು, ಚೂಸ್ ಮಾಡೋದು. ಸೊ ನಾವೇನು ಮಾಡ್ತಾ ಇದೀವಿ ಅಂದರೆ, ಬ್ರಿಂಗಿಂಗ್ ಇಂಟರ್ನ್ಯಾಷನಲ್ ಫರ್ನಿಚರ್. ಏನು ಹೇಳ್ತಾ ಇದ್ದೀವಿ, ಎಲ್ಲ ಬೇರೆ ಬೇರೆ ಕಂಟ್ರಿ ಕಲೆಕ್ಷನ್ಸ್, ಮಲೇಷಿಯನ್ ಆಗಿರ್ಬೋದು, ಅಮೆರಿಕನ್ ಆಗಿರ್ಬೋದು, ಇಟಾಲಿಯನ್ ಆಗಿರ್ಬೋದು, ಇಲ್ಲ ಯುರೋಪಿಯನ್ ಆಗಿರ್ಬೋದು, ಹೇಳ್ದಂಗೆ ಇಂಡಿಯನ್ ಆಗಿರ್ಬೋದು, ನಾವೆಲ್ಲ ಕಂಟ್ರೀಸ್ ಬೇರೆ ಬೇರೆ ಫರ್ನಿಚರ್ಸ್ನ ತಂದ್ಬಿಟ್ಟು ನಿಮ್ಮ ಹತ್ರ ಪ್ರೆಸೆಂಟ್ ಮಾಡ್ತಾ ಇದ್ದೀವಿ. ಅದರೊಟ್ಟಿಗೆ ಇಂಪಾರ್ಟೆಂಟ್ ಆಗಿರೋದಂದರೆ ಪ್ರೈಸಿಂಗ್. ನಮ್ಮ ಪ್ರೈಸಿಂಗ್ ಪೂರ್ತಿ ಇಂಡಿಯಾದಲ್ಲಿ ಯಾರು ಕಾಂಪೀಟ್ ಮಾಡೋಕ್ಕಾಗೋದಿಲ್ಲ. We give one of the best quality with the best price, affordable price ಆಗುತ್ತೆ. ನೀವು ಒಂದ್ಸತಿ ಬನ್ನಿ, ನೀವು ಒಂದ್ಸತಿ ಶೋರೂಮ್ ನೋಡಿದಾಗ ನಿಮಗೆ ಅದೊಂದು ಅನುಭವ ಬರುತ್ತೆ. ಆ ಅನುಭವಕ್ಕೋಸ್ಕರ ಬನ್ನಿ. ಅನುಭವ ತಗೊಂಡು ಹೋಗ್ಬೇಕಾದ್ರೆ ನೀವು ಏನಾದರೂ ಒಂದು ಪ್ರಾಡಕ್ಟ್ ತಗೊಂಡೋಗಿ ಅದನ್ನ ನೀವು ಅನುಭವಿಸ್ತೀರ ಮನೆಯಲ್ಲಿ ತುಂಬ ಸಂತೋಷವಾಗಿ ಅಂತ ನಾನು ಕೇಳ್ತೀನಿ. ಪ್ಲೀಸ್ ಬನ್ನಿ, ನಮ್ಮ ಅಂಗಡಿಗೆ ನೋಡಿ, ಏನಾದರೂ ಒಂದು ಮನೆಯಿಂದ ತಗೊಂಡು ಹೋಗಿ. Thank you.
We talk about service, we talk about free home delivery, we talk about free, I mean, uh, uh, in uh, uh, installments. So you get very uh, uh, these affordable products at uh, uh, easy installments, ten months installments, fifteen months installments at no additional charges. Free home delivery, free home installation. Today, uh, furniture being a very unorganized market, uh, the prices are uh, very different across, but here in Royal Oak, even you buy this product from Dimapur in the east, that is in Nagaland, from Ahmedabad in the west to uh, Kanyakumari in the south. The price remains the same whether you buy it from any of our stores. This is our one hundred eighty-one store. Uh, we are going to cross the two hundred mark store very soon. And uh, definitely, uh, uh, I am very proud to say Royal Oak has originated from Bangalore, and it is a Karnataka brand which is now becoming very global. We are going into U A E. We are already having our third store coming up in the U A E, and we are looking into different countries. So I think it's a very proud moment for each and every Karnataka person to say that a, a, a international brand is brought and is born in Karnataka. So I thank each and every person of uh, Vijayapura to come uh, uh, and to uh, experience our furniture and to experience our designs. It's not only the product, it is the design also which we uh, showcase over here, uh, which, which is uh, an extremely uh, affordable price for that customer, for that middle class customer who, who wants to decorate his house today but has no understanding of where to go, what to do. So this is the place where he can come, he can have a solution of each and everything, bedrooms, dinings, office, outdoor, and home decor. So everything is there in this store, which will give you an immense, uh, you know, an immense pleasure in terms of shopping over here. Thank you, thank you very much.
Sir, ಈಗ ಕಸ್ಟಮರ್ ಸರ್, ಈ ಕಸ್ಟಮರ್ ಇದಿಲ್ಲ, ಫಸ್ಟ್ ಕಸ್ಟಮರ್ ಪರ್ಚೇಸ್ ಮಾಡ್ತಾರಲ್ಲ ನಿಮ್ಮಲ್ಲಿ, ಪರ್ಚೇಸ್ ಮಾಡಿದ ಮೇಲೆ ಅವ್ರಿಗೇನೋ ನಿಮ್ಮಲ್ಲಿ membership, but second time purchase ಮಾಡಾಗ ನೀವು ಅದಕ್ಕೆ ಡಿಸ್ಕೌಂಟ್, ರಾಯಲ್ಟಿ ಕಾರ್ಡ್, ಹಾಂ, ಆದ್ರೆ ಅವ್ರು ಅದರೆಲ್ಲ ಮತ್ತೊಬ್ಬ ಕಸ್ಟಮರ್ ಬಂದು ಪರ್ಚೇಸ್ ಮಾಡ್ದ ಅವ್ರ ಕಾರ್ಡ್ ಮೇಲೆ, ಆದ್ರೆ ಅದಕ್ಕೆ
ಲಾಯಲ್ಟಿ ಕಾರ್ಡ್ ಇದ್ದೇ ಇದೆ ಸರ್, ಇದೆ ಇದೆ ಲಾಯಲ್ಟಿ ಕಾರ್ಡ್ ಆಪ್ಷನ್ಸ್.
ರೆಫರೆನ್ಸ್ ನೋಡಿ, ನಮ್ಮ ನಮ್ಮ ಕಸ್ಟಮರ್ಗೆ ನಮ್ಮ ಕಸ್ಟಮರ್ಗೆ ನಾವು ಇನಾಗ್ರಲ್ ಆಫರ್ಗೆ one and half lakh purchase ಮಾಡಿದ್ರೆ ಒಂದು recliner worth twenty thousand rupees free ಆಗಿ ಕೊಡ್ತೀವಿ, ನಂಬರ್ ಒನ್.
Number two, after seventy percent discount ಇದು ನಾನು ಹೇಳ್ತೀನಿ. ಫಸ್ಟ್ ಇರೋದು ನಿಮ್ಗೆ ಸೆವೆಂಟಿ ಪರ್ಸೆಂಟ್ ಡಿಸ್ಕೌಂಟ್. ಅದಾದ್ಮೇಲೆ ನೀವು one and half lakh extra ಮಾಡಿದ್ರೆ ನಿಮ್ಗೆ ಅಡಿಷ್ನಲ್ ಒಂದು ಗಿಫ್ಟ್ ಕೊಡ್ತೀವಿ. ನಂಬರ್ ಟು, ರೆಫರೆನ್ಸಸ್ನಲ್ಲಿ ನೀವು ನಿಮ್ ಈಗ ನೀವು ಕಸ್ಟಮರ್ ನೀವು ಬಂದ್ರಿ, ನೀವು ಸೆಲೆಕ್ಟ್ ಮಾಡ್ಕೊಂಡು ನೀವು ಹೋದ್ರಿ, ನಿಮ್ಗೆ ಡಿಸ್ಕೌಂಟ್ ಕೊಟ್ರಿ, ಅದಾಯ್ತು. ಬಟ್ ನಿಮ್ಮ ರೆಫರೆನ್ಸ್ ಥ್ರೂ ಯಾರಾದರೂ ಬಂದರೆ there is always going to be points on that, so you all can always earn on that. ನೀವು ಡೆಲಿವರಿ ನೀವು ಆ, ನನಗೆ ಗುವಾಹಟಿನಲ್ಲಿ ಡೆಲಿವರಿ ಮಾಡಿ ಅಂದ್ರೇನು ಕಂಪನಿ ಫ್ರೀಯಾಗಿ ನಿಮಗೆ ಡೆಲಿವರಿ ಗುವಾಹಟಿನಲ್ಲಿ ಕೊಡ್ತಾರೆ.
ಯಾಕಂದ್ರೆ ನಮ್ಮ ಅಂಗಡಿ ಆಲ್ರೆಡಿ ಅಲ್ಲಿ ಇದೆ
ಈಗ ಕೆಲವು
We have a hundred and eighty one stores pan India.
ಗುವಾಹಟಿಲಿ, so Operating.
ಈಗ ನೀವು ಗುವಾಹಟಿನಲ್ಲಿ ಆರ್ಡರ್ ಬುಕ್ ಮಾಡಿಬಿಟ್ಟು ನನ್ ಬಿಜಾಪುರ್ನಲ್ಲಿ ಡೆಲಿವರಿ ಕೊಟ್ರೂ ನಾವು ಫ್ರೀಯಾಗಿ ಡೆಲಿವರಿ ಮಾಡ್ತೀವಿ.
ಗುವಾಹಟಿಯಲ್ಲೂ ಒಂದು ಶಾಪ್ ಇರ್ಬೇಕಲ್ರಿ ಸರ್? ನೀವು ಅಲ್ಲಿಂದ ಅಲ್ಲಿ ಶಿಫ್ಟ್ ಮಾಡಿ ಮಾಡಿಸ್ತೀರೇನ್ರಿ ಅದೇ ಅದೇ ಪ್ರಾಡಕ್ಟನ್ನು ಇಲ್ಲಿಂದ?
ಹೌದೌದು.
ನಿಮ್ಗೆ ನಾಳೆ ಡೆಲಿವರಿ ಅಲ್ಲಿ ಬೇಕಾ? ನೀವು ಹೇಳಿ, ಇವತ್ತು ಬುಕ್ ಮಾಡಿ, ನಾಳೆ ನಿಮ್ಗೆ ಗುವಾಹಟಿನಲ್ಲಿ ಡೆಲಿವರಿ ಮಾಡ್ತೀವಿ ಫ್ರೀ ಆಫ್ ಕಾಸ್ಟ್.
ನಮ್ದು ಮೇನ್ ಏನಂದ್ರೆ ಬೆಂಗಳೂರಾಗ ನಾವು ಮುನ್ನೂರು ಕೋಟಿ ಇರೋ ಸ್ಟಾಕ್ ಇದೆ.
ಡೆಲ್ಲಿನಲ್ಲಿ ಬೇಕಾ? ಡೆಲ್ಲಿನಲ್ಲಿ ಕೊಡ್ತೀವಿ.
ಸೊ ಅಲ್ಲಿಂದ ನಿಮ್ಗೆ ಏನೇ ಇದ್ರೂ ನಮ್ಗೆ ಸ್ಟಾಕ್ ಸಪ್ಲೈ ಮಾಡ್ಲಿಕ್ಕೆ ನಿಮ್ಗೆ ಎಲ್ಲ ಆಲ್ ಓವರ್ the India ನಾವು ಸಪ್ಲೈ ಮಾಡ್ಲಿಕ್ಕೆ ಎಲ್ಲ ಸಿದ್ಧತೆ ರೆಡಿ ಐತಿ.
ಈ ಒನ್ ಏಯ್ಟಿ ಒನ್ ಲೊಕೇಶನ್ಸ್ ಅಲ್ಲಿನೂ one eighty one different districts, cities ಅಲ್ಲಿ ಇದೆ ಮ್ಯಾಮ್. ಸೊ ನೀವು ನೀವು same product throughout one eighty one stores ಇರುತ್ತೆ, ಸೇಮ್ ಪ್ರೈಸು ಇರುತ್ತೆ.
ಅದೇ ಮಾಡೆಲ್ ಫರ್ನಿಚರ್ಸ್.
ಸೊ ನೀವು ಎಲ್ಲಿ ಬುಕ್ ಮಾಡಿದ್ರೇನು ಅಲ್ಲಿ ಬೇಕು ಅಂದ್ರೆ ಅಲ್ಲಿ ಕಳಿಸ್ತೀವಿ.
ಈಗ ನೀವು ಈಗ ಇಲ್ಲಿ ಇಲ್ಲಿ ಕೂತಿದ್ದೀರಾ, ಪ್ರಾಡಕ್ಟ್ ನೋಡ್ತಾ ಇದ್ದೀರಾ, ನನಗೆ ಬೆಂಗಳೂರಿನಲ್ಲಿ ಡೆಲಿವರಿ ಕೊಡ್ಬೇಕಂದ್ರೆ ಬೆಂಗಳೂರಿನಲ್ಲೂ ಫ್ರೀ ಡೆಲಿವರಿ ಕೊಡೋದು.
ಎಲ್ಲ ತರ ಸೌಲಭ್ಯ ಅದ ನಿಮ್ಗೆ.
ಸೌಲಭ್ಯ.
Experience service ಅದ ಸೌ
This all comes only with brand. ಈ ತರ ಬ್ರ್ಯಾಂಡ್ನಲ್ಲಿ ನಮ್ಗೆ ಅಡಿಷನಲ್ ನಿಮಗೆ ಜಿ ಎಸ್ ಟಿ ಚಾರ್ಜ್ ಮಾಡೋದಿಲ್ಲ, all inclusive of every taxes. ಈ ಕೆಲವು ಟೈಮ್ ಏನ್ ಮಾಡ್ತಾರೆ ಜನ ಈ ಅನ್ಆರ್ಗನೈಸ್ ಸೆಕ್ಟರ್ನಲ್ಲಿ, ನಿಮ್ಗೊಂದು ಪ್ರೈಸ್ ತೋರಿಸ್ತಾರೆ, ಬಿಲ್ಲಿಂಗ್ ಕೌಂಟರ್ಗೆ ಹೋಗ್ಬಿಟ್ಟು sir G S T extra ಬರುತ್ತೆ, ಅದು ಎಕ್ಸ್ಟ್ರಾ ಹದಿನೈದು ಪರ್ಸೆಂಟ್ ಇಪ್ಪತ್ತು ಪರ್ಸೆಂಟ್ ಡೆಲಿವರಿ extra ಬರುತ್ತೆ, ಇನ್ಸ್ಟಲೇಷನ್ ಎಕ್ಸ್ಟ್ರಾ
ಬೇರೆ ಪ್ರೈಸಸ್ ಬೇರೆ ಪ್ರೈಸಸ್ ಮಾಡಿ ಇದು G S T include ಮಾಡ್ತಾರೆ.
ನಮ್ದೆಲ್ಲ included tax included tax include.
ಬರುತ್ತೆ.
ನಮ್ಮ ಮೂಲ ಉದ್ದೇಶ ಮಧ್ಯಮ ವರ್ಗ. ಸಾಹುಕಾರ್ತನ, ಸಿರಿ ಇದ್ದವ್ರು ಎಲ್ಲರೂ ಹೋಗ್ತಾರೆ. ಮಧ್ಯಮ ವರ್ಗ, ಮಧ್ಯಮ ವರ್ಗದಲ್ಲಿ ಆಸೆ ಜಾಸ್ತಿ ಇರುತ್ತೆ. ಆಸೆ ಜಾಸ್ತಿ ಇದ್ದಾಗ ಕರ್ತವ್ಯ ಹಂಗೆ ಹಿಡಿತಾ ಇರುತ್ತೆ. ಆ ಹಿಡಿತದಲ್ಲಿ ಆಸೆ ನೆರವೇರುತ್ತಾ ಇಲ್ವಾ ಅನ್ನೋದೊಂದು, ನೆರವೇರಿಸ್ಕೊಳ್ಳೇಬೇಕು ಅನ್ನೋದೊಂದು. ಅದನ್ನೆಲ್ಲ ಮನದಟ್ಟು ಮಾಡಿಕೊಂಡು ರಾಯಲ್ ಓಕ್ ಓನರ್ಗಳಾದಂಥ ವಿಜಯ್ ಸರ್ ಅವ್ರು ಬರ್ಲಿಕ್ಕೆ ಆಗಲಿಲ್ಲ, ಸಾರಿ ಟು ಸೇ. ಅವರು ಕಷ್ಟಪಟ್ಟು ಎಲ್ಲ ಲೆಕ್ಕಾಚಾರಗಳನ್ನ ಹಾಕಿ ಅವ್ರ ಉದ್ದೇಶ ಮನೆ ಮನೆಗೂ ಮಧ್ಯಮ ತರಗತಿ, ಒನ್ಸ್ ಅಗೇನ್ I'm telling, ಮಧ್ಯಮ ತರಗತಿ ಮಾತ್ರನೇ ನಮಗೆ ಬೇಕು ಅಂತ ಅವ್ರ ಆಸೆ ಈಡೇರಿಸಲೇಬೇಕು ಅಂತ ಈ ರಾಯಲ್ ಓಕ್ ಕಂಪನಿ ಇಷ್ಟು ಇಷ್ಟು ದೂರ ಬಂದಿದೆ. ನಿಮ್ಮೆಲ್ಲ ಆಶೀರ್ವಾದದಿಂದ ಮತ್ತೆ ಇನ್ನೂ ಇನ್ನೂ ಒಂದು ನಲ್ವತ್ತೈವತ್ತು ಸ್ಟೋರ್ ಆಗೋ ಥರ ಆಗ್ಬೇಕು ಆಗಬೇಕು. ಜೈ ಸಿದ್ದೇಶ್ವರ.